ಎಲ್ಲರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬದ ಹಿಂದಿನ ದಿನ ಮತ್ತು ದೀಪಾವಳಿ ದಿನ ಹೇಗಿತ್ತು, ಹಾಗೆ ಹೊಸ ಮನೆಗೆ ಬಂದಮೇಲೆ ಮೊದಲ ಹಬ್ಬ ಒಂಥರ ಖುಷಿನೂ ಇತ್ತು. ಕೆಲಸ ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇತ್ತು, ಯಾಕೆಂತಂದರೆ ಅಲ್ಲಿ ನನಗೆ ಅಡ್ಜಸ್ಟ್ ಆಗಿಬಿಟ್ಟಿತ್ತು. ಇಲ್ಲಿಗೆ ಬಂದಮೇಲೆ ಎಲ್ಲದಕ್ಕೂ ಒಂದು ಸ್ವಲ್ಪ ಕಷ್ಟ ಅನಿಸ್ತಾ ಇದೆ, ಅಂದರೆ ಅಡ್ಜಸ್ಟ್ ಆಗೋದಕ್ಕೆ. ಹಾಗಾಗಿ ಇವ ಈ ವರ್ಷ ದೀಪಾವಳಿ ಹಬ್ಬ ತುಂಬ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಹಿಂದಿನ ದಿನ ಏನಾದರೂ ಸ್ವೀಟ್ ಮಾಡ್ಕೊಳ್ಳೋಣ, ದೀಪಾವಳಿಗೆ ಸ್ವೀಟ್ ಇಲ್ಲ ಅಂದರೆ ಚೆನ್ನಾಗಿರಲ್ಲ ಅಲ್ವಾ, ಹಾಗಾಗಿ ಬಾದಾಮ್ ಬರ್ಫ್ ಮಾ ಬರ್ಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಾದಾಮಿ ಇತ್ತು, ಅದನ್ನು ಬಿಸಿನೀರಲ್ಲಿ ಸ್ವಲ್ಪ ನೆನೆ ಹಾಕ್ತೀನಿ. ಒಂದು ಅರ್ಧ ಗಂಟೆ ನೆನ್ಕೊಂಡ್ರೆ ಸಿಪ್ಪೆ ತೆಗೆಯೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ನಾನು ಸೋಂಪನ್ನು ಚೆನ್ನಾಗಿ ಒಂದು ಸ್ವಲ್ಪ ನೀರಲ್ಲಿ ಕುದಿಸಿ ಇಟ್ಕೊಳ್ತೀನಿ. ಯಾಕೆ ಅಂತಂದರೆ ಸಡನ್ನಾಗಿ ಕೆಲವೊಂದು ಸತಿ ನನಗೆ ಸ್ಟ್ರೆಸ್ ಜಾಸ್ತಿ ಆದಾಗ ಪಿಂಪಲ್ಸ್ ಬಂದುಬಿಡುತ್ತೆ. ಅದಕ್ಕೆ ಏನಂತಂದರೆ ಸೋಂಪು ವಾಟರ್ನ ಕುಡಿತಾ ಇದ್ದರೆ, ಅಂದರೆ ಬೆಳಗ್ಗೆಯಿಂದ ಸಂಜೆ ತನಕ ಸ್ವಲ್ಪ ಸ್ವಲ್ಪ ನೀರು ಕುಡಿತಾ ಬಂದರೆ ಬೇಗ ರಿಲೀಫ್ ಆಗುತ್ತೆ. ಹಾಗಾಗಿ ನಾನು ಅದನ್ನು ಟ್ರೈ ಮಾಡ್ತೀನಿ. ಇನ್ನು ಅದನ್ನು ಚೆನ್ನಾಗಿ ಕಾಯಿಸಿ ಕುದಿಸಿಟ್ಟಿರ್ತೀನಿ. ಬೇಕು ಬೇಕಾದಾಗ ಸ್ವಲ್ಪ ಸ್ವಲ್ಪ ಸಿಪ್ಪಲ್ಲಿ ಕುಟ್ಕೊಳ್ಳೋದು. ಇನ್ನು ರಾತ್ರಿಗೆ ಅಡುಗೆ ಮಾಡಿ ಇಟ್ಬಿಟ್ಟು ಆಮೇಲೆ ಸ್ವೀಟ್ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮೊದಲಿಗೆ ಅಡುಗೆ ಮಾಡಿ ಇಟ್ಬಿಟ್ರೆ ಈಸಿ ಆಗಿಬಿಡುತ್ತೆ ಕೆಲಸ ಎಲ್ಲ. ಅದಕ್ಕೆ ಇವತ್ತು ಈಸಿಯಾಗಿ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಬಿಸಿಬೇಳೆ ಬಾತ್ ಪೌಡರ್ ಕೂಡ ನಾನು ಮನೆಯಲ್ಲೇ ಮಾಡಿ ಇಟ್ಕೊಂಡಿದ್ದೀನಿ. ಅದು ತುಂಬ ಟೇಸ್ಟಿ ಕೊಡುತ್ತೆ. ಮನೆಯಲ್ಲೇ ಮಾಡಿರೋದ್ರಿಂದ ನನಗೆ ಎಷ್ಟು ಬೇಕೋ ಅಷ್ಟು ಮಾಡಿ ಖಾಲಿ ಆದಮೇಲೆ ಮತ್ತೆ ಫ್ರೆಶ್ ಆಗಿ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಬೇಕು ಅಂತಂದರೆ ಮತ್ತೆ ಹೇಳಿ, ನಾನು ಶಾರ್ಟ್ ವಿಡಿಯೋದಲ್ಲೇ ಹಾಕ್ತೀನಿ. ಗಿಡಗಳಿಗೆಲ್ಲ ಸ್ವಲ್ಪ ನೀರೆಲ್ಲ ಹಾಕಬೇಕಾಗಿತ್ತು, ಸ್ವಲ್ಪ ಗಿಡಗಳೆಲ್ಲ ಹಾಕಿದ್ದೀನಿ. ಅದು ತುಂಬ ಚೆನ್ನಾಗಿ ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇವಾಗಂತೂ ಮಳೆ ಯಾವಾಗ ಬರುತ್ತೆ ಯಾವಾಗ ನಿಲ್ಲುತ್ತೆ, ಬೆಂಗಳೂರು ವೆದರ್ ಅಂತೂ ತುಂಬಾ ಡಿಫ್ರೆಂಟ್ ಆಗಿದೆ. ಸಿಕ್ಕಾಪಟ್ಟೆ ಸಡನ್ಲಿ ಹಂಗೆ ಜಡಿ ಮಳೆ ಥರ ಬರುತ್ತೆ, ಮತ್ತು ಸಡನ್ಲಿ ಬಿಸಿಲು ಬರುತ್ತೆ. ಬಟ್ಟೆ ಒಣಗ್ಸೋದೇ ದೊಡ್ಡ ಕಷ್ಟ ಆಗ್ಬಿಟ್ಟಿದೆ. ಇವಾಗಂತೂ ನಾವು ಟೆರೆಸ್ ಮೇಲೆ ಹಾಕೋದಕ್ಕೆ ಮಳೆ ಬಂತು ಅಂತ ಗೊತ್ತಾಗೋದಿಲ್ಲ, ಹನಿ ಬಂದು ಓಡೋಕೋಷ್ಟ್ರೊಳಗೆ ಬಟ್ಟೆ ನೆಂದೋಗಿರುತ್ತೆ. ಸರಿ ಹೆಂಗೋ ಡ್ರೈ ಆಗಲಿ ಆಮೇಲೆ ಎತ್ಕೊಂಬರೋಣ ಅನ್ನೋಷ್ಟ್ರೊಳಗೆ ಮತ್ತಿನ್ನೊಂದ್ಸರಿ ಬಂದು ಕಂಪ್ಲೀಟಾಗಿ ನೆನೆಸ್ಬಿಡುತ್ತೆ. ಒಂದು ವಾರದಿಂದ ಇದೇ ಕೆಲಸ ಆಗಿದೆ ನಮ್ಮ ಮನೇಲಿ ಬಟ್ಟೆ ಒಣಗ್ಸೋದೆ. ಇನ್ನು ಬಾದಾಮಿ ಎಲ್ಲ ಚೆನ್ನಾಗಿ ನೆನೆಸಿದೆ. ಫಸ್ಟು ಊಟ ಮಾಡಿ ಪ್ರೀತಮ್ಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ನಮ್ಮನೇಲಿ ಯಾವಾಗಲೂ ಅಷ್ಟೇ, ಊಟ ಬಂದ್ಬಿಟ್ಟು ನಾನು ಏಳು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾನು ಮನೇಲೇ ಇರೋದ್ರಿಂದ ನನಗೇನು ಅಷ್ಟು ಪ್ರಾಬ್ಲಮ್ ಆಗೋದಿಲ್ಲ. ಮಕ್ಳಿಗೂ ಅಷ್ಟೇ ಆದಷ್ಟು ಎಂಟು ಗಂಟೆ ಒಳಗಡೆನೆ ಊಟ ಮಾಡಿಸ್ಬಿಡ್ತೀನಿ ಸಂಜೆ ನೈಟಲ್ಲಿ. ಇವಾಗ ಬಾದಾಮಿ ಸಿಪ್ಪೆ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡ್ವಿ. ಪ್ರಗತಿನೂ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಬಾದಾಮ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಬೇಕಾಗಿರೋದು ಸ್ವಲ್ಪ ಏಲಕ್ಕಿ, ಅದ್ರ ಜೊತೆಗೆ ಒಂದು ಕಪ್ಪಷ್ಟು ಹಾಲಿನ ಪುಡಿ ಹಾಕ್ಕೊಂಡಿದ್ದೀನಿ, ಮಿಲ್ಕ್ ಪೌಡರು. ಶುಗರ್ ಎಷ್ಟು ಬೇಕಾದರೂ ಹಾಕ್ಕೋಬೋದು, ಅಂದರೆ ನೀವು ಎಷ್ಟು ಬಾದಾಮ್ ತೊಗೊಂಡಿದ್ದೀರೋ ಅಷ್ಟು. ಅದಕ್ಕೆ ಸ್ವಲ್ಪ ನಾನು ಕೇಸರಿನೂ ಹಾಕ್ಕೊಂಡಿದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಇದನ್ನು ನಾವೇನು ಮಾಡಬೇಕಂತಂದರೆ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಹಾಲಿಂದು ಮತ್ತು ಸಕ್ಕರೆದು ಎಲ್ಲನೂ ಪಾಕ ಥರ ಆಗಿ ಗಟ್ಟಿ ಬರಬೇಕು. ಹಿಂಗೆ ತಳ ಕಚ್ಚದಲ್ಲೇ ಇರೋ ಅಷ್ಟು ಗಟ್ಟಿಗೆ ಹಿಂಗೆ ಸಪ್ರೇಟ್ ಆಗೋ ತನಕ ಬರಬೇಕು. ಹಾಗೆ ತಿರ್ಗಿಸ್ತಾ ತಿರ್ಗಿಸ್ತಾ ಅದು ಮಾಡ್ತಾರೆ ಈ ಥರ ಗಟ್ಟಿ ಬರುತ್ತೆ. ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕಂಟಿನ್ಯೂಸ್ ಆಗಿ ತಿರ್ಗಿಸ್ತಾ ಇರಬೇಕು. ತಿರ್ಗಿಸಿ ಒಂದು ಬಟರ್ ಪೇಪರ್ ಮೇಲೆ ಹಾಕಿ ಈ ಥರ ಕಟ್ ಮಾಡ್ಕೊಳ್ಳೋದು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ. ಮೇಲೆ ನಾನು ಸ್ವಲ್ಪ ಪಿಸ್ತಾನ ಹಾಕ್ಕೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ. ನಿಮ್ಗೆ ಬೇಡ ಅಂತಂದರೆ ಹಾಗೆ ತಿನ್ಬೋದು, ತುಂಬ ಟೇಸ್ಟಿಯಾಗಿ ಆಗುತ್ತೆ. ಮನೆಯಲ್ಲೇ ಮಾಡಿರೋದ್ರಿಂದ ತುಂಬ ಮೈಲ್ಡಾಗಿ ಸ್ವೀಟ್ ಹಾಕಿ ಮಾಡಿದ್ದೀನಿ. ಅದ್ರ ಜೊತೆಗೆ ಬಾದ್ಶಾ ಥರ ಏನಾದರೂ ಮಾಡೋಣ, ಬಾದುಷಾ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಮೈದಾ ಇತ್ತು, ಯಾವಾಗಲೂ ತೊಗೊಂಡು ಬಂದಿದ್ದು, ಇನ್ನು ವೇಸ್ಟ್ ಆಗುತ್ತೆ ಅಂತ ಹೇಳಿ ಮೈದಾಗೆ ಸ್ವಲ್ಪ ಉಪ್ಪು, ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ನಾದಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಪಾಕ ಮಾಡ್ಕೋಬೇಕು. ತಪ್ಪಲೆಗೆ ಸ್ವಲ್ಪ ನೀರು, ಸಕ್ಕರೆ ಮತ್ತು ಅದಕ್ಕೂ ಸ್ವಲ್ಪ ನಾನು ಕೇಸರಿಯನ್ನು ಹಾಕ್ಕೊಂಡಿದ್ದೀನಿ. ಕಲರ್ ಆರೆಂಜ್ ಆಗಿದ್ದರೆ ಚೆನ್ನಾಗಿರುತ್ತೆ ಅಂತ. ನಾನು ಯಾವುದಕ್ಕೂ ಆರ್ಟಿಫಿಷಿಯಲ್ ಫುಡ್ ಕಲರೆಲ್ಲ ಯೂಸ್ ಮಾಡಲ್ಲ. ಸ್ವಲ್ಪ ಮೈದಾಗೆ ತುಪ್ಪ ಹಾಕಿ ಒಂದು ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ಪೀಸಸ್ನ ಮಾಡ್ಕೊಳ್ಳೋದು. ಇಲ್ಲ ಒಂದು ಆರು ಪೀಸ್ ಮಾಡಿದ್ದೀನಿ, ಯಾಕೆಂದರೆ ಮೂರು ಲೇಯರ್ ಹಾಕ್ತೀನಿ ನಾನು. ಚೆನ್ನಾಗಿ ಲಟ್ಟಿಸ್ಕೊಳ್ಳೋದು. ಮೇಲೆ ಈ ಮೈದಾ ಮತ್ತು ತುಪ್ಪದ ಬ್ಯಾಟರ್ ಏನು ರೆಡಿ ಮಾಡಿದ್ನಲ್ಲ ಪೇಸ್ಟು, ಅದನ್ನು ಅಪ್ಲೈ ಮಾಡೋದು. ಅದ್ರ ಮೇಲೆ ಮತ್ತೆ ಇನ್ನೊಂದು ಲೇಯರನ್ನು ಹಾಕೋದು, ಮತ್ತು ಅದೇ ಥರ ಮಾಡ್ಕೊಳ್ಳೋದು. ಈ ಎಗ್ ಪಪ್ಸ್ಗೆಲ್ಲ ಇದೇ ಥರನೇ ಮಾಡಿದ್ರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ರೋಲ್ ಮಾಡಿ ಮತ್ತೆ ಕಟ್ ಮಾಡಿಕೊಂಡು ನಿಮಗೆ ಯಾವ ಥರ ಬೇಕೋ ಆ ಥರ ಶೇಪಲ್ಲಿ ಇದನ್ನು ಬೇಕಾದ್ರೆ ಲಟ್ಟಿಸ್ಕೊಂಡು ಸ್ವಲ್ಪ ಅಗ್ಲಕ್ಕೆ ಮಾಡಿದ್ರೆ ಅದು ಆಗುತ್ತೆ. ಸೊ ನಾನು ಇಷ್ಟರಲ್ಲೇ ಮಾಡಿದೆ, ಸಣ್ಣ ಸಣ್ಣದಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ. ಇದನ್ನು ನಾವು ಈಗ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳೋದು. ಇದಕ್ಕೆ ಸಕ್ಕರೆ ಪಾಕ ಒಂದೆಳೆ ಪಾಕ ಬಂದ್ರೂ ಸಾಕು, ಚೆನ್ನಾಗಿ ಕುದ್ದು ಒಂದೆಳೆ ಪಾಕ ಬಂದರೆ ಸಾಕಾಗುತ್ತೆ. ಎಣ್ಣೆಯಲ್ಲಿ ಚೆನ್ನಾಗಿ ಎರಡು ಸೈಡು ಡೀಪ್ ಫ್ರೈ ಮಾಡಿಕೊಂಡು ಅದನ್ನು ಸಕ್ಕರೆ ಪಾಕದಲ್ಲಿ ಹಾಕಿ ತೆಗೆದ್ರೆ ಆಯಿತು. ದೀಪಾವಳಿ ಹಬ್ಬ ಅಂತಂದ್ರೆ ಸ್ವೀಟು, ಸಿಹಿ ತುಂಬ ಹಂಚ್ತಾರೆ. ನಮ್ಮನೇಲಿ ಆಯುಧ ಪೂಜೆನೂ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ದೀಪಾವಳಿನಾದ್ರೂ ಎರಡು ಸ ಎರಡು ಮಾಡಬೇಕಿತ್ತಲ್ಲ, ಹಾಗಾಗಿ ಸ್ವಲ್ಪ ಸ್ವೀಟ್ ಎಲ್ಲ ಮಾಡಿಕೊಂಡೆ. ಇದ್ರ ಮೇಲೆ ಏನಂತಂದರೆ ಏಲಕ್ಕಿ ಮತ್ತು ಸಕ್ಕರೆಯನ್ನು ಪೌಡರ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಎರಡು ಸೈಡು ಸ್ಪ್ರೆಡ್ ಮಾಡಿ ಎತ್ತಿಟ್ಕೊಂಡ್ರೆ ದೀಪಾವಳಿ ಹಬ್ಬದ ಸ್ವೀಟ್ ರೆಡಿ ಆಯಿತು. ನಿಮ್ಮನೇಲಿ ಯಾವ ಥರ ಸ್ವೀಟ್ಸ್ನ ಮಾಡ್ತೀರಾ? ತುಂಬ ಜನ ಕಜ್ಜಾಯ ಮಾಡ್ತಾರೆ ಈ ಒಂದು ಹಬ್ಬಕ್ಕೆ. ನೀವೇನೇನು ಮಾಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ನಿಮ್ಮನೆ ದೀಪಾವಳಿ ಹಬ್ಬದ ಸೆಲೆಬ್ರೇಷನ್ ಹೇಗಿತ್ತು ಅಂತ ಕೂಡ ಶೇರ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಡೇ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹ್ಞೂ
Thank you mummy.
ಚೆನ್ನಾಗಿದ್ಯಾ?
ಈಗ ಮಲ್ಕೊಂಬಿಡಿದ ಬೆಳಿಗ್ಗೆ ಎದ್ದ ತಕ್ಷಣ ತಿಂತಾವನ.
ಮಮ್ಮಿ ಮಾಡಿರೋದು ನಿನ್ನೆ ಬಂದು ಯಾವ್ದೋ ಮಾಡಿಕೊಟ್ಟೇನೋ, ಬಿಸಿಬೇಳೆ ಬಾತೇನೋ. ನೀನ ಮಾಡಿದ್ದು ಮಮ್ಮಿ, ನೀನ ಮಾಡಿದ್ದು?
ಹ್ಞೂ ಹ್ಞೂ ಇಲ್ಲ, ನೀನು ಮಾಡಿದ್ದ ಪ್ರೀತಾ?
ನೋಡ್ತಾನೆ, ಮಾಡಿದ್ದೆಲ್ಲ ನೋಡ್ದ ಬಂದ್ಬಿಟ್ಟು ನೀನ ಮಾಡಿದ್ದು ಮಮ್ಮಿ?
ಹ್ಞೂ
ಇದ್ಯಾರು ಮಾಡಿದ್ದು?
ಮಮ್ಮಿ.
ಚಿನ್ನು, ನೀನ್ ಯಾರ ಮಗ? ಯಾರ ಮಗ ನೀನು?
ಹ್ಞೂ
ಹೌದಾ?
ಅದಕ್ಕೆ ಯಾಕೆ ನಾಚ್ಕೋತೀಯ?
ಹಬ್ಬ ಅಂದರೆ ತಮಾಷೆನಾ? ಹಬ್ಬ ಅಂದರೆ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ನನಗೇನಂತಂದರೆ ಹಿಂದಿನ ದಿನ ನೆಲ ಒರೆಸೋದು, ಪೂಜೆ ಮಾಡೋದು ಎಲ್ಲನೂ ಅದು ನನಗೆ ಇಷ್ಟನೇ ಆಗೋದಿಲ್ಲ. ಹಬ್ಬದ ದಿನನೇ ಎದ್ದು ನೆಲ ಒರೆಸ್ಬೇಕು, ಅದು ನನಗೆ ಏನೋ ಒಂಥರ ಕಂಫರ್ಟಬಲ್. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲನೂ ಕ್ಲೀನ್ ಮಾಡಿಕೊಂಡು ರೂಮು ಮತ್ತು ಹಾಲ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟೆ. ಅದಾದಮೇಲೆ ನಮ್ಮ ಮನೆಯವರು ಸ್ವಲ್ಪ ವೆಹಿಕಲ್ಸ್ ಎಲ್ಲ ವಾಶ್ ಮಾಡಿಕೊಂಡು ಪ್ರೀತಮ್ನ ಕೂಡ ಕರ್ಕೊಂಡು ಹೋದ್ರು. ಅವನಿದ್ರೆ ಸ್ವಲ್ಪ ಸೌಂಡು ಮತ್ತು ಮನೇಲಿ ಏನಾದರೂ ಡಿಸ್ಟರ್ಬೆನ್ಸ್ ಮಾಡ್ತಾ ಇರ್ತಾನೆ ಅಂತ ಹೇಳ್ಬಿಟ್ಟು ಹೋಗಿ ಗಾಡಿ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳಿ ನಾನು ಪ್ರಗತಿ ಇಡೀ ಮನೆಯನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ವಿ. ಇದ್ದಿದ್ದಲ್ವಾ ಹಬ್ಬ ಅಂತ ಅಂದರೆ ನೆಲ ಒರೆಸ್ಬೇಕು, ಕಸ ಗುಡಿಸ್ಬೇಕು, ರಂಗೋಲಿ ಹಾಕಬೇಕು, ದೇವ್ರ ಸಾಮಾನು ಕ್ಲೀನ್ ಮಾಡ್ಕೋಬೇಕು. ಸೊ ಇದೆಲ್ಲ ಇದ್ದಿದ್ದೆ. ಸರಿ ಅದನ್ನು ಮಾಡ್ಕೊಂಡ್ಬಿಡೋಣ ಬೇಗ ಬೇಗ, ಅಂದರೆ ಟೈಮ್ ಆಗೋಗುತ್ತೆ. ಇವತ್ತು ಸಂಜೆ ಅಮ್ಮನ ಮನೆಗೆ ಹೋಗಬೇಕು ಅಂತಲೂ ಅಂದ್ಕೊಂಡಿದ್ದೆ, ಅವರು ಕರೆದಿದ್ರು. ಸರಿ ಹೋಗೋಕ್ಕೆ ಆಗಿರಲಿಲ್ಲ, ಮಕ್ಕಳನ್ನಂತೂ ಕರ್ಕೊಂಡೋಗಿ ತುಂಬ ದಿನ ಆಗೋಗಿತ್ತು. ಸರಿ ಹೆಂಗೋ ಮೂರು ದಿನ ರಜಾ ಇತ್ತು, ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ. ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಅಲ್ಲಿಗೂ ಹೋಗೋಕ್ಕಾಗತ್ತೆ ಅಂತ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಈ ಒಂದು ದೀಪಾವಳಿ ಹಬ್ಬ ಅಂತ ಅಂದರೆ ಎಲ್ಲರ ಮನೇಲೂ ಬೆಳಕನ್ನು ಜಾಸ್ತಿ ನಾವು ಏನು ಫೋಕಸ್ ಮಾಡ್ತೀವಿ. ಎಲ್ಲರ ಲೈಫಲ್ಲೂ ಬೆಳಕು ಬರಲಿ, ಬೆಳಕಾಗಲಿ. ಕತ್ಲೆ ಅಂದರೆ ನೆಗೆಟಿವ್, ಬೆಳಕಂದರೆ ಪಾಸಿಟಿವ್. ಅಂದರೆ ಅವ್ರ ಜೀವನದಲ್ಲಿ ಯಾವಾಗಲೂ ಒಳ್ಳೇದಾಗಲಿ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಪ್ರತಿಯೊಂದು ಹಬ್ಬನೂ ಎಲ್ಲರೂ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ಒಂದೊಂದು ಹಬ್ಬಕ್ಕೂ ಒಂದೊಂದು ಅರ್ಥ ಇರುತ್ತೆ. ನಮಗೆ ಗೊತ್ತೇ ಗೊತ್ತು, ಒಂದೊಂದು ಹಬ್ಬಕ್ಕೂ ಒಂದೊಂದು ಅರ್ಥ ಇಟ್ಕೊಂಡೆ ನಾವು ಹಬ್ಬಗಳನ್ನ ಆಚರಣೆ ಮಾಡ್ತೀವಿ. ಹಬ್ಬ ಮಾಡಿದ್ರೆ ಸಾಕಾಗಲ್ಲ, ಅದರ ಅರ್ಥನ ಕೂಡ ತಿಳ್ಕೊಂಡು ಅದರಂತೆ ಬಾಳಿದ್ರೆ ಜೀವನ ತುಂಬ ಚೆನ್ನಾಗಿರುತ್ತೆ. ಮನಸ್ಸು ಅನ್ನೋದು ತುಂಬ ಸೂಕ್ಷ್ಮ, ನೋಯಿಸೋ ಮುಂಚೆ ಎಚ್ಚರ ಇರಲಿ. ನಾನು ಹೇಳೋದು ಯಾವಾಗ್ಲೂ ಅಷ್ಟೇ, ಹಬ್ಬನ ಎಲ್ಲರೂ ಮಾಡ್ತಾರೆ, ಅದಕ್ಕೆ ಪೂರ್ಣವಾಗಿ ಅರ್ಥನೂ ಇರಲ್ಲ, ಅದನ್ನು ಅವ್ರ ಲೈಫಲ್ಲಿ ಅಳವಡಿಸ್ಕೊಂಡು ಇರೋದಿಲ್ಲ. ನನಗೆ ಗೊತ್ತಿಲ್ಲ, ನಮ್ಮಪ್ಪ ಚಿಕ್ಕವರಲ್ಲಿ ಯಾವಾಗಲೂ ಪಟಾಕಿ ತೊಗೊಂಬರ್ತಾಯಿದ್ರು. ಪಟಾಕಿ ಚೀಟಿ ಹಾಕೋದು, ಪಟಾಕಿ ತರೋದು, ಪಟಾಕಿ ಹೊಡಿಯೋದು ಇದೆಲ್ಲ ಇದ್ದಿದ್ದೆ. ನಮಗೂ ಅಷ್ಟೇನೋ ಗೊತ್ತಿರಲಿಲ್ಲ. ಯಾವಾಗ ಟೀಚರ್ಸ್ ನಮಗೆ ಈ ಪೊಲ್ಯೂಷನ್ ಬಗ್ಗೆ, ಪಟಾಕಿ ಹೊಡೆದ್ರೆ ಏನಾಗುತ್ತೆ, ಇದರಿಂದ ಅನಿಮಲ್ಸ್ಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ, ಮತ್ತು ಹಿರಿಯರು ಅಥವಾ ಪೇಷಂಟ್ಗಳು ಆ ಥರದವ್ರಿಗೆಲ್ಲ ಎಷ್ಟು ತೊಂದರೆ ಅಂತ ಹೇಳ್ಬಿಟ್ಟು ವಿಧ ವಿಧವಾಗಿ ಬಿಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವಾಗ ಒಂದು ಸ್ವಲ್ಪ ರಿಯಲೈಸ್ ಆಯಿತು, ಹೌದು ನಾವು ಮಾಡ್ತಾ ಇರೋದ್ರಿಂದ ನಮ್ಮ ದುಡ್ಡು ವೇಸ್ಟ್ ಆಗ್ತಾ ಇದೆ, ಒಂದು ಸಣ್ಣ ಒಂದು ಸಣ್ಣ ಟೈಮಿನ ಒಂದು ಎಂಜಾಯ್ಮೆಂಟ್ಗೆ ನಾವು ಇಷ್ಟೆಲ್ಲ ಮಾಡ್ತಾ ಇದ್ದೀವಾ ಅಂತ ನಮಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಈಗ ನೋಡಿದ್ರೆ ಟೀಚರ್ಸ್ ಎಲ್ಲ ಪಟಾಕಿ ಹೊಡಿತಾರೆ, ಟೀಚರ್ಸ್ ನಮ್ಮನ್ನು ಚೇಂಜ್ ಮಾಡಿ ಅವರು ಅದನ್ನೇ ಮಾಡ್ತಾ ಇದ್ದಾರೆ. ಅಂದರೆ ಹೇಳ್ಕೊಟ್ಟಿರೋ ಗುರುಗಳೇ ಆ ಕೆಲಸ ಮಾಡ್ತಾ ಇರ್ತಾರೆ. ಸೊ ಆವಾಗ ನಮಗೆ ಅನ್ನಿಸ್ತು, ನಾವು ಮಾತ್ರ ಬದಲಾದ್ವಿ, ಹೇಳ್ಕೊಟ್ಟೋರು ಮಾತ್ರ ಹಾಗೆ ಇದ್ದಾರಾ ಅಂತ. ನಿಮ್ಮ ಲೈಫಲ್ಲೂ ಹಂಗೆ ಆ ಥರ ಫೀಲ್ ಆಗಿದೆಯಾ ಹೇಳಿ? ಏನೋ ಒಂದು ಎಲ್ಲರೂ ಇನ್ಫ್ಲೂಯೆನ್ಸ್ ಮಾಡಿ ಹೌದಲ್ವಾ ಒಳ್ಳೇದು ಅಂತ ಬದಲಾಯಿಸ್ಕೊಂಡಿರ್ತೀವಿ. ನೋಡಿದ್ರೆ ಹೇಳಿರೋರೇ ಆ ಕೆಲಸ ಮಾಡ್ತಾ ಇರ್ತಾರೆ ಅಂತ. ನಿಮ್ಗೇನಾದರೂ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದ್ರೆ ನನಗೆ ಹೇಳಿ. ಸೊ ನಾನಂತೂ ಕಂಪ್ಲೀಟಾಗಿ ಆ ವಿಚಾರ ತಲೆಗೆ ಹಾಕಿದ್ಮೇಲೆ ಪಟಾಕಿ ಹೊಡಿಯೋಂತಹ ಒಂದು ಕೆಲಸ ನಾನು ಮಾಡಲೇ ಇಲ್ಲ, ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದೆ. ನಮ್ಮ ಮಕ್ಳಿಗೂ ಕೂಡ ನಾನು ಅದನ್ನು ರೂಢಿನೂ ಮಾಡಲಿಲ್ಲ.
ಹೌದು ಇದರಿಂದ ಪೊಲ್ಯೂಷನ್ ಆಗುತ್ತೆ ಅಂತ ಅವ್ರಿಗೆ ತಿಳಿಸ್ತಾ ಬಂದೆ. ಇವತ್ತು ಪ್ರಗತಿಗದ ಅಭ್ಯಾಸನೇ ಇಲ್ಲ, ಪ್ರೀತಮ್ಗೂ ಕೂಡ ಅದೇ ಪ್ರಾಕ್ಟೀಸ್ ಆಗ್ತಾ ಇದೆ. ಯಾವುದೇ ವರ್ಷನೂ ನಾವು ದೀಪ ಹಚ್ತೀವಿ, ಹೂಗಳಿಂದ ಅಲಂಕಾರ ಮಾಡ್ತೀವಿ, ಮನೇಲಿ ಏನಾದರೂ ಸ್ವೀಟ್ ಮಾಡ್ಕೊಳ್ತೀವಿ. ನಮ್ಮ ಗಾಡಿಗಳಿಗೆ ಅಂದರೆ ನಮ್ಮ ಮನೇಲಿರೋ ಎಲ್ಲ ವಸ್ತುಗಳಿಗೂ ಅವತ್ತೊಂದು ಗ್ರ್ಯಾಟಿಟ್ಯೂಡ್ ಅಥವಾ ಏನಂತ ಹೇಳ್ತೀವಿ, ಇದರಿಂದ ನಮಗೆ ಲೈಫ್ ತುಂಬ ಚೆನ್ನಾಗಾಗಿದೆ, ನಮ್ಮ ಲೈಫಲ್ಲಿ ನೀವೆಲ್ಲ ಬಂದು ನಮ್ಗೆ ಏನೋ ಒಂದು ಒಳ್ಳೇದು ಮಾಡಿದ್ದೀರಾ. ಈಗ ಒಂದು ಫೋನೇ ಇರ್ಬೋದು, ಅಥವಾ ಒಂದು ಗಾಡಿ ಇರ್ಬೋದು, ಒಂದು ಗ್ಯಾಸ್ ಇರ್ಬೋದು, ಅದಿಲ್ಲ ಅಂದರೆ ನಾವು ಅಡುಗೆ ಮಾಡೋದಕ್ಕಾಗಲ್ಲ, ಒಂದು ವಾಷಿಂಗ್ ಮಿಷಿನ್ನು, ಅದಿಲ್ಲ ಅಂದರೆ ನಾವು ಎಷ್ಟು ಕಷ್ಟ ಕಷ್ಟ ಆಗ್ತಾಯಿತ್ತು ಕೆಲಸಗಳೆಲ್ಲ, ಬಟ್ಟೆ ಒಕ್ಕೊಡತ್ತೆ. ಸೊ ಅದಕ್ಕೆಲ್ಲನೂ ನಾವು ಕೃತಜ್ಞತೆನ ಮನಸ್ಫೂರ್ತಿಯಾಗಿ ಇವತ್ತು ಹೇಳ್ಬೋದು. ನಾನು ಅದನ್ನು ಹೇಳ್ತೀನಿ. ಅದು ಬಿಟ್ಬಿಟ್ಟು ನಾನು ಪಟಾಕಿ ಎಲ್ಲ ಹೊಡೆಯೋದಕ್ಕೆ ಹೋಗೋದಿಲ್ಲ. ಅದನ್ನು ಪ್ರತಿ ವರ್ಷ ನೀವು ನೋಡಿದ್ದೀರಾ. ಸಣ್ಣ ಪುಟ್ಟದೇನಾದರೂ ತಂದ್ಕೊಡ್ತಾ ಇದ್ದೆ, ಬಟ್ ಅದು ಬೇಡ ಅನಿಸ್ತು. ಹಾಗಾಗಿ ನಮ್ಮ ಮಕ್ಳಿಗೂ ಕೂಡ ಅಭ್ಯಾಸ ಇಲ್ಲ. ಆರಾಮಾಗಿ ಅವರು ಕೂಡ ನನ್ನ ಜೊತೆಗೆ ನಾವೇನು ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತೀವೋ ಅದರೊಳಗೆ ಭಾಗಿಯಾಗ್ತಾರೆ. ಇನ್ನು ಈಗ ಪೂಜೆ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ರೆಡಿ ಆದೆ. ನಿಮ್ಮ ಮನೇಲಿ ನೀವು ಯಾವ ಥರ ಹಬ್ಬನ ಮಾಡ್ತೀರಾ? ಆಮೇಲೆ ಹೇಳ್ಬೋದು ಇದರಿಂದ ಹೀಗಾಗುತ್ತೆ, ಇದರಿಂದ ಈ ಥರ ಪೊಲ್ಯೂಷನ್ ಆಗುತ್ತೆ ಅಂತ. ಬಟ್ ನಾವು ಯಾರನ್ನೂ ಇನ್ಫ್ಲೂಯೆನ್ಸ್ ಮಾಡೋಕ್ಕಾಗಲ್ಲ. ಹೊಡಿಲೇಬೇಡಿ, ಹೊಡಿಬಾರ್ದು, ಇದೆಲ್ಲ ತಪ್ಪು, ಹಾಗೆ ಹಿಂಗೆ ಅಂತ ನಾವು ಹೇಳೋಕ್ಕಾಗಲ್ಲ. ಅದೆಲ್ಲ ಅವರವರ ಪರ್ಸ್ನಲ್ ಚಾಯ್ಸ್ ಅಂತ ನಾವು ರೆಸ್ಪೆಕ್ಟ್ ಮಾಡಬೇಕು ಅಷ್ಟೇ. ಇನ್ನು ಎಲ್ಲದಕ್ಕೂ ಪೂಜೆ ಎಲ್ಲ ಮಾಡ್ತೀನಿ. ಮೇಯ್ನಾಗಿ ನನಗೆ ಲೈಫ್ ಕೊಟ್ಟಿರುವಂಥ ನನ್ನ ಕ್ಯಾಮ್ರಾ ಆಗಿರ್ಬೋದು, ನನ್ನ ಟ್ರೈಪೋಡು ಅಥವಾ ನನ್ನ ಫೋನ್, ಇದೆಲ್ಲ ನನಗೆ ತುಂಬ ಇಂಪಾರ್ಟೆಂಟ್. ಹಾಗಾಗಿ ಅವತ್ತು ಅದಕ್ಕೆಲ್ಲ ನಾನು ಪೂಜೆಯನ್ನು ಮಾಡ್ತೀನಿ. ಆಯುಧ ಪೂಜೆಯಲ್ಲಿ ಮಾಡಬೇಕಾಗಿತ್ತು, ರೀಸನ್ಸಿಂದ ಮಾಡೋಕ್ಕಾಗಲಿಲ್ಲ. ನಾವು ಪ್ರತಿ ವರ್ಷವೂ ದೀಪಾವಳಿಗೆ ಮಾಡ್ಕೊಂಡು ಬಂದಿರೋದ್ರಿಂದ ಸರಿ ಈ ವರ್ಷವೂ ದೀಪಾವಳಿಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡೆ. ಪ್ರೀತಮ್ ನಾಮಕರಣದಲ್ಲಿ ಹಾಕಿದ ಸೀರೆ ಇದು. ಅದಾದಮೇಲೆ ಇವತ್ತೇ ಹಾಕ್ಕೊಂಡಿರೋದು. ತುಂಬ ಲೂಸಾಗಿ ಸ್ಟಿಚ್ ಮಾಡಿಬಿಟ್ಟಿದ್ರು. ಬಾಣಂತಿ ಗೊತ್ತಲ್ಲ, ಹನ್ನೊಂದು ತಿಂಗಳು ಮಗು ಅಷ್ಟರೊಳಗೆ ನಾನು ಫುಲ್ ಫುಲ್ ಸಣ್ಣ ಆಗಿಬಿಟ್ಟಿದ್ದೆ. ಎಷ್ಟು ಸಣ್ಣ ಅಂದರೆ ನನ್ನ ನಾನೇ ನೋಡ್ಕೊಳಕ್ಕಾಗ್ದಲೇ ಇರೋಷ್ಟು ಸಣ್ಣ ಆಗೋಗಿದ್ದೆ. ಈಗ ಸ್ವಲ್ಪ ರಿಕವರ್ ಆಗ್ತಾ ಇದ್ದೀನಿ ಅಂತ ಹೇಳ್ಬೋದು. ಇವಾಗ ಪರ್ಫೆಕ್ಟ್ ಸೈಜಿಗೆ ಬಂದಿದೆ ಈ ಬ್ಲೌಸು. ಇನ್ನು ಸ್ವೀಟ್ಸ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಆಮೇಲೆ ಕೆಳಗಡೆ ಹೋಗಿ ಗಾಡಿಗಳಿಗೆಲ್ಲ ಪೂಜೆ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಮಕ್ಕಳು ಕೂಡ ಬೇಗ ಬೇಗ ರೆಡಿ ಆದರು. ಮತ್ತಿನ್ನೇನು ಸ್ಪೆಷಲ್ ಅಂತಂದರೆ, ಈ ಮನೆಗೆ ಬಂದಾಗ ನಮ್ಮ ಮನೆಗೆ ಬಂದ ಮೇಲೆ ನಮ್ಮ ಮೊದಲನೇ ಹಬ್ಬ, ಲೈಫಲ್ಲಿ ಏನಾದರೂ ನೆನಪಿದ್ರು ಇರಬಹುದು, ನಾವು ಈ ಮನೆಗೆ ಬಂದಮೇಲೆ ಇದು ಫಸ್ಟ್ನೇ ಹಬ್ಬ ಮಾಡಿದ್ವಿ ಅಂತ ಹೇಳಿ. ಅದಕ್ಕೆ ಒಂದು ಒಂಥರ ಏನಾಗಿದೆ ಹೊಸ ಮನೇಲಿ ಯಾಕೆ ಅಂತ ಅಂದರೆ, ಇವಾಗ ನನಗೆ ಕ್ಯಾಮ್ರಾ ಆ್ಯಂಗಲ್ಸ್ಗಳಾಗಲಿ, ಕ್ಯಾಮ್ರಾನ ಎಲ್ಲಿ ಸೆಟ್ ಮಾಡಬೇಕು, ಯಾವ ಥರ ಶೂಟ್ ಮಾಡಬೇಕು, ಯಾವ ಕಡೆಯಿಂದ ಮಾಡಿದ್ರೆ ಯಾವ ಥರ ಕಾಣಿಸ್ತದೆ. ನನ್ನ ಮ ನಮ್ಮ ಮನೆಗೆ ಅಪಾರ್ಟ್ಮೆಂಟಲ್ಲಿ ಇದ್ವಲ್ಲ, ಅಲ್ಲಿ ತುಂಬ ಚೆನ್ನಾಗಿ ಸೆಟ್ ಆಗಿತ್ತು. ಮನೆ ತುಂಬ ದೊಡ್ಡದಾಗಿದ್ದರಿಂದ ಒಳ್ಳೊಳ್ಳೆ ಆ್ಯಂಗಲ್ಸ್ನ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ. ಬಟ್ ಇಲ್ಲಿಗೆ ಬಂದಾಗಿಂದ ಸ್ವಲ್ಪ ನಂಗೆ ಅದು ತುಂಬಾ ಏನೋ ಒಂಥರ ಹಿಡಿತ ಅನ್ನೋ ಥರ ಆಗಿಬಿಟ್ಟಿದೆ. ಹಾಗಾಗಿ ನಾನು ಹೇಳಿದ್ದು. ಮತ್ತು ಎಲ್ಲನೂ ಕೂಡ ಹೊಸದಲ್ವಾ, ಹಾಗಾಗಿ ಸ್ವಲ್ಪ ಹೆಂಗೆ ಏನು ಯಾವ ಥರ ಮಾಡಬೇಕು, ಯಾವ ಥರ ಸೆಟ್ ಮಾಡ್ಕೊಬೇಕು ಮೊದಲು, ಆ ಥರದ್ದೆಲ್ಲ ಸ್ವಲ್ಪ ಕನ್ಫ್ಯೂಷನ್ ಆಯಿತು ಅಷ್ಟೇ. ಬಿಟ್ಟರೆ ಓಕೆ ಓಕೆನೇ. ಮನೆಯೂ ಕೂಡ ಹೋಗ್ತಾ ಹೋಗ್ತಾ ಎಲ್ಲ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾ ಇದೆ. ಒಂದು ಎರಡು ಎರಡು ತಿಂಗಳು ಮೇಲಾಯಿತು ನಾವು ಬಂದು, ಪರವಾಗಿಲ್ಲ ಅಂತಲೂ ಅನ್ನಿಸ್ತು. ಆದರೆ ನಮಗೆ ಸ್ವಲ್ಪ ಬ್ಯುಸಿಯೆಸ್ಟ್ ಏರಿಯಾ ಅಂದರೆ ಸ್ವಲ್ಪ ಇರೋಕ್ಕೆ ಕಷ್ಟ, ಯಾಕೆಂದರೆ ತುಂಬ ಪ್ರಶಾಂತವಾಗಿದ್ವಿ ಅಲ್ವಾ, ಹಾಗಾಗಿ ಒಂಚೂರು ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಯಿತು, ಬಿಟ್ಟರೆ ಇನ್ನೇನು ಇಲ್ಲ. ಇವತ್ತು ಪೂಜೆನೂ ಕೂಡ ಸಿಂಪಲ್ಲಾಗಿ ಮಾಡಿದ್ವಿ. ನಿಮ್ಮನೇಲಿ ಎಲ್ಲರೂ ಹೇಗೆ ಪಟಾಕಿ ಹೊಡೆದು ದೀಪಗಳನ್ನ ಹಚ್ಚಿ ಅಥವಾ ಯಾವ ಥರ ಸ್ವೀಟ್ನ ಹಂಚಿ ಯಾವ ಥರ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ? ನಿಮ್ಮ ಕಡೆ ದೀಪಾವಳಿ ಅಂತಂದರೆ ಸ್ಪೆಷಲಾಗಿ ಏನಾದರೂ ಇರುತ್ತೆ ಅಂದರೆ ಎಲ್ಲ ಜಾಗದಲ್ಲೂ ಒಂದೊಂದು ಸ್ಪೆಷಲ್ ಇರುತ್ತೆ, ಪ್ರತಿಯೊಂದು ಹಬ್ಬನೂ ಡಿಫ್ರೆಂಟಾಗಿ ಮಾಡ್ತಾರೆ, ಅಲ್ಲಿಂದ ಏನೋ ಒಂದು ಸ್ಪೆಷಲ್ ಇರುತ್ತೆ. ಸೊ ನನ್ನ ವಿಡಿಯೋ ನೋಡೋದ್ರಲ್ಲಿ ಯಾವುದು ನಿಮ್ಮ ಮನೆಯ ಸ್ಪೆಷಲ್ ಒಂದು ಇದು ಅಂದರೆ ಈ ಒಂದು ಇದು ನಮ್ಮ ಮನೇಲಿ ದೀಪಾವಳಿ ಹಬ್ಬದಲ್ಲಿ ತುಂಬ ಸ್ಪೆಷಲ್, ಅದನ್ನು ನನಗೆ ಕಮೆಂಟ್ಸಲ್ಲಿ ಹೇಳಿ. ಸೊ ನಾನು ಕೂಡ ತಿಳ್ಕೊಳ್ತೀನಿ, ನನಗೂ ಕೂಡ ವಿಚಾರ ಜ್ಞಾನ ತುಂಬ ದೊಡ್ಡದಾಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ಮರಿದಲ್ಲೇ ನನ್ನ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆಯನ್ನು ಅಥವಾ ನಿಮ್ಮ ಕಡೆಯ ಒಂದು ವಿಚಾರನ ಶೇರ್ ಮಾಡ್ಕೊಳ್ಳಿ. ಇನ್ನು ಇವಾಗ ಕೆಳಗಡೆ ಹೋಗಿ ಕಾರ್ ಪಾರ್ಕಿಂಗಲ್ಲಿ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅದೆಲ್ಲನೂ ಕೂಡ ಇಲ್ಲಿಂದಾನೇ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿ ಒಂದು ದೀಪಾವಳಿನೂ ತುಂಬಾ ಡಿಫ್ರೆಂಟಾಗಿ ಆಗುತ್ತೆ, ಗೊತ್ತಿಲ್ಲ. ಲಾಸ್ಟ್ ದೀಪಾವಳಿ ಒಂಥರ ಇರುತ್ತೆ, ಅದ್ರ ಹಿಂದಿನ ದೀಪಾವಳಿನೇ ಒಂಥರ ಇತ್ತು, ಅದ್ರ ಹಿಂದಿನ ದೀಪಾವಳಿನೇ ಒಂಥರ ಇತ್ತು. ಅಂದರೆ ತುಂಬ ಚೇಂಜಸ್ ಆಯಿತು ಲೈಫಲ್ಲಿ. ಯಾಕೆಂತಂದರೆ ಫಸ್ಟು ದೀಪಾವಳಿ ನಾನು ಯೂಟ್ಯೂಬ್ ಚಾನಲ್ ಮಾಡಿದಾಗ ನಮ್ಮದು ಶಾಪ್ ಇತ್ತು, ಆ ಶಾಪಲ್ಲಿ ಹೋಗಿ ನಾವು ಪೂಜೆ ಮಾಡಿದ್ವಿ, ನಮ್ಮದೇ ಓನ್ ಜೆ ಸಿ ಬಿ ಇತ್ತು. ಆಮೇಲೆ ಹೀಗೆ ಆ ಥಿಂಗ್ಸ್ ಏನಾಯಿತು ಅಂತಂದರೆ ಶಫಲ್ ಆಗ್ತಾನೆ ಬಂತು. ಜೆ ಸಿ ಬಿ ಮೈನಸ್ ಆಯಿತು, ಶಾಪ್ ಮಾತ್ರ ಇತ್ತು. ಆಮೇಲೆ ಹೀಗೆ ತುಂಬ ಚೇಂಜಸ್ ಇದೆ. ಪ್ರತಿ ವರ್ಷ ದೀಪಾವಳಿ ಹಬ್ಬದ ವ್ಲಾಗ್ಸ್ ನೀವು ನೋಡಿರ್ತೀರ, ನಿಮಗೂ ಗೊತ್ತಿರುತ್ತೆ. ಆಮೇಲೆ ಇದಕ್ಕೆ ನನಗೆ ಶಾಪ್ ಮೈನಸ್ ಆಯಿತು, ಸೊ ಒಂದು ಇನ್ನೊಂದು ವೆಹಿಕಲ್ ಆ್ಯಡ್ ಆಯಿತು. ಗೊತ್ತಿಲ್ಲ ಯಾಕೆ ಹಿಂಗೆ ಆಗ್ತಾದೆ ಅಂತ. ಬಟ್ ನಮ್ಮ ಪ್ರತಿ ವರ್ಷ ದೀಪಾವಳಿನೂ ತುಂಬ ಶಫಲ್ ಆಗಿ ಬರ್ತಾ ಇದೆ. ಏನೋ ಒಂದು ರೀಸನಿಂದ ಹಿಂಗಾಗಿರುತ್ತೆ. ನೆಕ್ಸ್ಟ್ ಇಯರ್ ದೀಪಾವಳಿಗೆ ನೋಡಬೇಕು ಏನಾಗುತ್ತೆ, ಇನ್ನೊಂದು ಲೈಫಲ್ಲಿ ಆ್ಯಡ್ ಆದರೆ ನನಗೆ ಖುಷಿನೇ. ಏನಾದರೂ ಒಂದು ಹೊಸದು ಆ್ಯಡ್ ಆಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ಅಷ್ಟೇ, ನಿಮಗೆ ಗೊತ್ತು, ನಾನು ಇನ್ನೇನು ಹೇಳಂಗಿಲ್ಲ. ಸುಮಾರು ಜನ ಎಷ್ಟು ಸರಿ ಹೇಳಿದ್ರು ಶಾಪ್ ಏನಾಯಿತು ಶಾಪ್ ಏನಾಯಿತು ಅಂತ ಕೇಳ್ತಾ ಇದ್ರಿ. ಈ ಹಬ್ಬದ ಟೈಮಲ್ಲಿ ಅದನ್ನೆಲ್ಲ ಮಾತಾಡೋದು ಬೇಡ. ಬಟ್ ಇದೇ ದೀಪಾವಳಿಲಿ ನಾನು ಪೂಜೆ ಮಾಡ್ತಾ ಇದ್ದರಿಂದ ಅದು ನೆನಪ ನೆನಪಿಗೆ ತುಂಬ ಬರ್ತಾಯಿತ್ತು. ನಮ್ಮ ಶಾಪಲ್ಲಿ ಅಂದರೆ ಅವರೇಜಾಗಿ ನಡೀತಾ ಇತ್ತು. ಅಂದರೆ ವರ್ಕರ್ಸ್ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು, ಗೊತ್ತಿಲ್ಲ ಹಿಂಗೆ ಬರ್ತಾಯಿದ್ರು ಮತ್ತೆ ಹೋಗ್ಬಿಡ್ತಾಯಿದ್ರು, ಮತ್ತೆ ಅವ್ರನ್ನ ಹುಡುಕಿ ಮತ್ತೆ ಕೆಲ್ಸಕ್ಕೆ ತೊಗೊಳ್ಳೋಷ್ಟರೊಳಗೆ ಮತ್ತೆ ಆ ಕೆಲಸ ಗೊತ್ತಿಲ್ದಲೇ ಇರೋರೇ ಬರ್ತಾಯಿದ್ರು. ಅವ್ರಿಗೆ ಬಂದಮೇಲೆ ಅವ್ರಿಗೆ ಕೆಲಸ ಕಲಿಸಿ ಅದನ್ನೆಲ್ಲ ಮುಂದುವರಿಸಿ ಮಾಡೋಷ್ಟ್ರೊಳಗೆ ಅವ್ರು ಸ್ವಲ್ಪ ದಿನ ಎಕ್ಸ್ಪೀರಿಯನ್ಸ್ ಆಗ್ತಿದ್ದಂಗೆ ಕೆಲಸ ಬಿಟ್ಟು ಹೋಗ್ತಾಯಿದ್ರು. ಸೊ ತುಂಬ ಇದು ಮಾಡ್ತಾರೆ ಲೇಬರ್ಸ್, ತುಂಬ ಪ್ರಾಬ್ಲಮ್ ಆಗುತ್ತೆ. ಆನ್ಲೈನಲ್ಲಿ ತುಂಬ ಚೆನ್ನಾಗಿ ರನ್ ಆಗ್ತಾಯಿತ್ತು ಕೋವಿಡಲ್ಲಿ. ಕೋವಿಡ್ ಆದಮೇಲೆ ಆನ್ಲೈನ್ ಸ್ಟಾಪ್ ಆಯಿತು, ಅಂದರೆ ಆ ಆ್ಯಪಿಂದನೇ ಏನೋ ಒಂದು ಇದಾಯಿತು ಅಂತ ಹೇಳ್ಬಿಟ್ಟು ಅದು ಸ್ಟಾಪ್ ಆಯಿತು. ಸೊ ಅದು ಎಲ್ಲ ಓಕೆ. ಅವರು ಏನು ಕೌಂಟರಲ್ಲಿ ಏನು ಬಿಸ್ನೆಸ್ ಆಗ್ತಾಯಿತ್ತು ಅದು ಚೆನ್ನಾಗೇ ಇತ್ತು. ನಮ್ಗೆ ಏನು ಮೇನ್ ಪ್ರಾಬ್ಲಮ್ ಆಯಿತು ಅಂತಂದರೆ ಓನರ್ದು ತುಂಬ ಇಶ್ಯೂಸ್ ಆಗ್ತಾಯಿತ್ತು. ನಮ್ಮ ಮನೆಯವ್ರಿಗೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಯಾಕೆಂತಂದರೆ ಏನು ರೆಸ್ಪೆಕ್ಟೇ ಇಲ್ದಂಗೆ ಮಾತಾಡ್ತಾಯಿದ್ರು, ಅಂದರೆ ತುಂಬ ಚೀಪಾಗಿ ಮಾತಾಡಿಸ್ತಾ ಇದ್ರು ನಮ್ಮ ಮನೆಯವ್ರನ್ನೆಲ್ಲ. ತುಂಬ ಒಂಥರ ಆ ಥರ ಜನನ ನಾವು ನೋಡ್ತೀವ ಅಂತ ಅನ್ಕೊಂಡ್ಬಿಟ್ವಿ ಲೈಫಲ್ಲಿ, ಆ ಥರ ಜನ ಅವರು. ಸೊ ಅವರಿಂದ ನಮ್ಮ ಮನೆಯವ್ರಿಗೆ ಮೆಂಟಲಿ ತುಂಬ ವೀಕ್ ಆಗಿಬಿಟ್ರು. ನನಗೆ ಅವ್ರ ಹತ್ರ ಇರೋಕ್ಕಾಗ್ತಾ ಇಲ್ಲ, ನನಗೆ ಇಮಿಡಿಯೇಟಾಗಿ ಶಾಪ್ ಚೇಂಜ್ ಮಾಡಬೇಕು, ತುಂಬ ವರ್ಸ್ಟಾಗಿ ಬಿಹೇವ್ ಮಾಡ್ತಾ ಇದ್ದಾರೆ. ಅವ್ರ ಹೆಸ್ರನ್ನ ಎ ಅಂತ ಹಿಡಿದ್ಬಿಟ್ಟು ಮಾತಾಡಿಸ್ತಾ ಇದ್ರು, ಏ ಲೋಕೇಶ, ಏ ಹಾಗೆಲ್ಲ ಮಾತಾಡೋರು. ಲೇಡಿ ಕೂಡ ಅವರು, ಒಬ್ರು ಲೇಡಿ. ಅದೆಲ್ಲ ನಮಗೆ ಒಂಥರ ಯಾರು ತಾನೇ ಅದನ್ನೆಲ್ಲ ಸಹಿಸ್ಕೊಳ್ತಾರಲ್ವನ, ಅದು ಅದು ತುಂಬ ಪ್ರಾಬ್ಲಮ್ ಆಯಿತು. ನಮ್ಮದೆಲ್ಲ ಜಾಗ ಬೇರೆಯವ್ರ ಜಾಗ, ಬಟ್ ಅವ್ರು ತುಂಬ ಡಾಮಿನೇಟ್ ಮಾಡ್ತಾಯಿದ್ರು. ಅದರಿಂದ ನಮ್ಮ ಮನೆಯವ್ರಿಗೆ ಅಲ್ಲಿ ಇರೋಕ್ಕಾಗಲಿಲ್ಲ. ಮೊದಲೇ ಇವರು ಆರ್ಮಿಯಲ್ಲಿ ಸರ್ವಿಸ್ ಮಾಡಿ ಬಂದಿರೋದ್ರಿಂದ ಅವ್ರಿಗೆ ಸ್ಟಾರ್ಟಿಂಗಿಂದನೂ ಒಂದು ರೆಸ್ಪೆಕ್ಟ್ ಅಂತ ಇತ್ತು. ಅಂದರೆ ಇವ್ರೇನು ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ, ಪ್ರತಿಯೊಂದಕ್ಕೂ ತುಂಬ ಇದು ಮಾಡಿದ್ರು. ಕೊನೆಗೆ ನಮ್ಮದೇ ಅಡ್ವಾನ್ಸ್ ದುಡ್ಡನ್ನ ವಾಪಸ್ ಕೊಡ್ದಲೆ ಅದಕ್ಕೆ ಎಷ್ಟು ಆಟ ಆಡಿಸಿದ್ದಾರೆ ಅಂತಂದರೆ, ಸೊ ಗೊತ್ತಿಲ್ಲ ಹೆಂಗಿದೆಲ್ಲ ನಮಗೆ ಆಯಿತು ಅಥವಾ ನಮ್ಮ ಒಳ್ಳೆತನನೇ ನಮಗೆ ಯಾವಾಗಲೂ ಕೆಟ್ಟದ್ದು ಮಾಡ್ತಾ ಇದೆಯಾ ಏನೂ ಗೊತ್ತಿಲ್ಲ ನಮಗೆ. ಆಮೇಲೆ ನನ್ಗೆ ಗೊತ್ತಾಗಿದ್ದು ಯಾವತ್ತೂ ಕೂಡ ಅತಿ ಒಳ್ಳೆತನ ಯಾರಿಗೂ ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು. ಸೊ ಇದು ನಮ್ಮ ಶಾಪ್ ಕತೆ. ಹಾಗಾಗಿ ಅವರು ಫೈನಲ್ ಡಿಸೈಡ್ ಮಾಡಿದ್ರು, ನಾನು ಯಾವುದಾದ್ರೂ ನೆಕ್ಸ್ಟ್ ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ತೀನಿ, ಈ ಶಾಪಿನ ಸವಾಸ ಬೇಡ ಅಂತ. ಸೊ ಅದಕ್ಕೆ ನಾನು ಹೇಳಿದೆ, ಓಕೆ ನಿಮ್ಗೆ ಆಗಲ್ಲ, ನೆಕ್ಸ್ಟ್ ಇನ್ನೊಂದು ಹಾಕಿ ಇನ್ನೊಂದೇನೋ ಆಗೋದಕ್ಕಿಂತ ನೀವು ಸ್ಟಾಪ್ ಮಾಡಿ, ನಿಮ್ಮ ಇಷ್ಟ, ನಿಮ್ಗೆ ಯಾವುದು ನಿಮಗೆ ಸೂಟ್ ಅನಿಸುತ್ತೆ, ಯಾವುದು ಸರಿ ಅನಿಸುತ್ತೆ, ನಿಮಗೆ ನೆಮ್ಮದಿ ಕೊಡೋಂಥ ಕೆಲಸ ಯಾವುದಿದೆ ಅದನ್ನು ಮಾಡಿ. ಯಾಕೆಂತಂದರೆ ಹದಿನೇಳು ವರ್ಷನ ಅವರು ಫ್ಯಾಮಿಲಿನ ಬಿಟ್ಟು ಆರ್ಮಿಯಲ್ಲಿ ಸರ್ವಿಸ್ ಮಾಡಿ ಅವ್ರದ್ದೇ ಆದಂಥ ಒಂದು ಕೆಲಸನ ಮಾಡ್ಕೊಂಡು ಬಂದಿದ್ದಾರೆ. ಈಗ ಮತ್ತೇನು ನಾವು ಹೇಳೋಕ್ಕಾಗಲ್ಲ ಪ್ರೆಷರ್ ಹಾಕಿ ಯಾರ್ದೋ ಇದರಲ್ಲಿ ನೀವು ಈ ಥರನೇ ಮಾಡಬೇಕು ಅಂತ ಹೇಳಿ. ಹಾಗಾಗಿ ನಾವು ಶಾಪ್ನ ಸೇಲ್ ಮಾಡಿದ್ವಿ. ಇದನ್ನು ಸುಮಾರು ಸರಿ ಕ್ಲಿಯರ್ ಮಾಡಿದ್ರು ಹಂಗೆ ಹಂಗೆ ಕೇಳ್ತಾನೆ ಕಮೆಂಟ್ಸ್ ಬರ್ತಾನೆ ಇರುತ್ತೆ. ಏಕೆಂದರೆ ಅವ್ರು ಮಧ್ಯೆ ವಿಡಿಯೋಗಳನ್ನ ನೋಡಿರಲ್ಲ. ಹಾಗಾಗಿ ಒಂದು ಹೇಳಿಬಿಟ್ಟೆ. ಇಷ್ಟು ನಡೀತು ನಮ್ಮ ಲೈಫಲ್ಲಿ. ಅದು ಹಾಗಾಗಿ ಪ್ರತಿ ದೀಪಾವಳಿನೂ ಡಿಫ್ರೆಂಟಾಗೇ ಬಂತು. ಈ ದೀಪಾವಳಿಲಿ ನಮ್ಮ ಹತ್ರ ಎಷ್ಟಿದೆ, ಸೊ ನೋಡೋಣ ಮುಂದಿನ ದೀಪಾವಳಿಲಿ ದೇವರ ಕೃಪೆ ಹೇಗಿರುತ್ತೋ ಏನೇನಾಗುತ್ತೆ ಅಂತ. ಅದ್ರ ಮೇಲೆ ಲೈಫು ಹೆಂಗೆ ಇದ್ರೂ ನಾವು ಚೆನ್ನಾಗೇ ಇರ್ತೀವಿ. ಯಾಕೆಂತಂದರೆ ನಾವು ನಾಲ್ಕು ಜನ ತುಂಬಾ ಒಂಥರ ನಮ್ಮ ಫ್ಯಾಮಿಲಿ, ನಮ್ಮ ಮನೆಯಲ್ಲಿ ನನ್ನ ಮಕ್ಕಳು ನಮ್ಮ ಮನೆಯವರು ಅನ್ನೋ ಒಂದು ಇದಿದೆ. ನಾವು ನಾಲ್ಕು ಜನ ಇರೋ ತನಕ ನಮ್ಮ ಫ್ಯಾಮಿಲಿ ತುಂಬ ಚೆನ್ನಾಗಿ ಇರುತ್ತೆ. ಸೊ ಇದಿಷ್ಟು ಆಯಿತು ನನ್ನ ದೀಪಾವಳಿಯ ಕತೆ ಹೇಳಬೇಕು ಅಂತ ಯಾಕೋ ಅನ್ನಿಸ್ತು, ಹಾಗಾಗಿ ನಿಮ್ಮ ಜೊತೆ ಹಾಗೆ ಶೇರ್ ಮಾಡಿಕೊಂಡೆ. ಇದೊಂದೇನು ಅಂತಂದರೆ, ಈ ಥರದ್ದೆಲ್ಲನೂ ಹೇಳಿದಾಗ ಕೆಲವೊಬ್ರಿಗೆ ಅಂದರೆ ನಮ್ಮಲ್ಲೇ ಒಳ್ಳೆ ಭಾವನೆ ಇರೋರಿಗೆ ಅರ್ಥ ಆಗುತ್ತೆ, ಇನ್ನು ಕೆಟ್ಟ ಭಾವನೆ ಇರೋರಿಗೆ ಬೇರೆ ಥರನೇ ಅರ್ಥ ಆಗುತ್ತೆ. ಬದಲಾವಣೆ ಜಗದ ನಿಯಮ, ಪ್ರತಿಯೊಂದು ಬದಲಾಗ್ತಾನೆ ಇರುತ್ತೆ, ಬದಲಾಗಲೇಬೇಕು. ಬದಲಾಗಲಿಲ್ಲ ಅಂತಂದರೆ ಅದು ಲೈಫ್ ಚೆನ್ನಾಗೇ ಇರೋದಿಲ್ಲ. ಏರುಪೇರು ಆಗ್ತಾ ಹೋದ್ರೇ ಲೈಫಲ್ಲಿ ಏನೋ ಒಂದನ್ನು ಸಾಧಿಸ್ತೀವಿ ಹೊರತು ನಮ್ಮ ಗ್ರೋತ್ ಏನಿದೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಕೆಲವೊಂದ್ಸರಿ ಏನಾಗುತ್ತೆ ಏನಾಗುತ್ತೆ ಅಂತಂದರೆ, ಭೂಮಿ ಮೇಲೆ ಒಂದು ಗಿಡ ಬೆಳೀತಾನೆ ಇಲ್ಲ ಅಂತ ಅಲ್ಲ, ಅದು ಬೇರು ಎಷ್ಟು ಸ್ಟ್ರಾಂಗಾಗಿ ಕೆಳಗಡೆ ಊರ್ತಾ ಇದೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಆಮೇಲೆ ಬರೋದು ಎಲ್ಲ. ಹಾಗಾಗಿ ಆ ಥರ ಏನೋ ಒಂದು ನಮ್ಮ ಲೈಫಲ್ಲೂ ಆಗ್ತಾ ಇದೆ. ಸೊ ನೋಡೋಣ ಮುಂದೆ ಏನಾಗುತ್ತೆ ಅಂತ. ಇನ್ನು ಅಲ್ಲಿಂದ ಬಂದ ತಕ್ಷಣ ಟೈಮ್ ತುಂಬಾ ಆಗ್ಬಿಟ್ಟಿತ್ತು, ಎಲ್ಲರಿಗೂ ಹೊಟ್ಟೆ ಹಸಿತಾಯಿತ್ತು. ನಾನಂತೂ ಉಪವಾಸ ಇದ್ದೆ, ಪೂಜೆ ಮಾಡಬೇಕು ಅಂತ ಅಂದ್ಕೊಂಡು ಮಾಡಿದೆ. ಇನ್ನು ಮಕ್ಕಳೆಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿಂದಿದ್ರು. ನಮ್ಮ ಮನೆಯವ್ರಿಗೆಲ್ಲ ತುಂಬ ಹೊಟ್ಟೆ ಹಸಿತಾಯಿತ್ತು. ಸರಿ, ಅವರು ಊಟ ಮಾಡಿರಲಿಲ್ಲ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಪಟ ಪಟ ಅಂತ ಬಂದು ಬೇಗ, ಅಂದರೆ ನಿಂಬೆಹಣ್ಣೆಲ್ಲ ಜಾಸ್ತಿ ಇತ್ತು, ಚಿತ್ರಾನ್ನ ಮಾಡಿ ಬೋಂಡ ಮಾಡಿಬಿಟ್ಟು ಹೆಸರುಬೇಳೆ ಮಾಡಿ ಹಪ್ಳ ಕರೆದು ಊಟ ಎಲ್ಲ ರೆಡಿ ಮಾಡಿಕೊಂಡೆ. ಸ್ವೀಟ್ ಇತ್ತು. ಮತ್ತು ಇನ್ನೇನು ಇವಾಗ ಸಂಜೆ ಮತ್ತೆ ಅಮ್ಮನ ಮನೆಗೆ ಹೊರಟಿದ್ವಿ. ಜಾಸ್ತಿ ಏನು ಮಾಡಿ ಇಟ್ಬಿಟ್ಟು ಹೋಗೋದು ಬೇಡ, ಯಾಕೆಂದರೆ ನಾಳೆ ನಾನು ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಅಡುಗೆ ಮಾಡಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಹಬ್ಬಗಳಲ್ಲಿ ಈ ಥರ ನಾವು ಕೆಳಗಡೆ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತೀವಿ. ಅದೆಲ್ಲ ಒಂಥರ ಲೈಫಲ್ಲಿ ಎಷ್ಟು ಮೆಮೊರಿಯನ್ನು ಉಳಿಸುತ್ತಲ್ವ. ಹಾಗಾಗಿ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡಿ ಅಮ್ಮನ ಮನೆಗೆ ಹೋಗೋಣ ಅಂತೇಳಿ ರೆಡಿ ಆಗ್ತಾ ಇದ್ವಿ.
ಇವತ್ತು ದೀಪಾವಳಿ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಾನು ವಿಶ್ ಮಾಡೋಕ್ಕಾಗಲಿಲ್ಲ ಅವತ್ತು, ಸೊ ಲೇಟಾಗಿ ಬರ್ಬೋದು, ಎಲ್ಲ ಬೇಗ ಹಾಕ್ತೀನಿ ವ್ಲಾಗ್ನ, ಯಾವುದು ಬ್ಯಾಕಪ್ ವ್ಲಾಗ್ಸ್ ಇಲ್ಲ. ಆಮೇಲೆ ಇವತ್ತು ಅಮ್ಮ ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಹಬ್ಬ ಎಲ್ಲ ಮುಗಿಸಿ ಹೋಗೋಕ್ಕಾಗಲ್ಲ, ದೀಪ ಬೇರೆ ಹಚ್ಬೇಕಲ್ಲ ಸಂಜೆ, ಮೇನ್ ಅದೇ, ಅದನ್ನ ಬಿಟ್ಟು ಹೆಂಗೆ ಹೋಗೋದು ಅಂತ ಅಂದ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಇವತ್ತು ಅವರು ರಜಾ ಹಾಕಿದ್ರು, ಮನೇಲೇ ಇದ್ರಲ್ಲ. ಸರಿ ಮತ್ತು ಇನ್ನೇನು ನಾಳೆ ನಾನು ಬೇರೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದು, ನಾಳೆ ಸ್ಕೂಲ್ ರಜಾ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಇವಾಗ ದೀಪ ಹಚ್ಚಿ ನಾವು ಹೊರಡ್ತಾ ಇದ್ದೀವಿ. ಪ್ರೀತಮ್ಮು, ನಮ್ಮ ಮನೇಲಿ ನಾನು ಯಾಕೆ ಸ್ವೀಟ್ ತುಂಬ ಕಡಿಮೆ ಮಾಡ್ತೀನಿ ಅಂತ ಗೊತ್ತಾ? ಬನ್ನಿ ತೋರಿಸ್ತೀನಿ. ನಾನು ತುಂಬ ಕಮ್ಮಿ ಸ್ವೀಟ್ಸ್ ಎಲ್ಲ ಮಾಡೋದು, ಪ್ರೀತಮ್ ಅಂತ ಅಲ್ಲ, ನಮ್ಮ ಮನೇಲಿ ಇಬ್ಬರಿದ್ದಾರೆ. ಇದು ಬೆಳಗ್ಗೆ ನೀವು ನೋಡಿದ್ರಲ್ಲ, ನಾನು ಸ್ವೀಟ್ ದೇವ್ರಿಗೆ ಅಂತ ಇಟ್ಟಿದ್ದು, ನಮ್ಮನೆ ದೇವರುಗಳು ದೇವತೆಗಳು ತಿಂದು ಖಾಲಿ ಮಾಡಿದ್ದಾರೆ. ನಾನೊಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ ದೇವ್ರಿಗೆ ಅಂತ ಒಂದು ಪ್ಲೇಟಲ್ಲಿ ಹಾಕಿಟ್ಟಿದ್ದೆ. ಅದನ್ನೆಲ್ಲ ನಮ್ಮನೆ ದೇವ್ರುಗಳು ತಿನ್ಕೊಂಡ್ಬಿಡ್ತಾರೆ. ಇವತ್ತಲ್ಲ, ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಅಷ್ಟೇನೆ, ಪೂಜೆ ಆಗೋ ತನಕ ಎಲ್ಲ ಇರುತ್ತೆ. ಸಂಜೆ ಅಷ್ಟೊತ್ತಿಗೆ ಒಂದು ಮುಕ್ಕಾಲು ಭಾಗ, ಒಂದು ಅರ್ಧ ಭಾಗ ಫುಲ್ಲು ನಮ್ಮ ಮನೇಲಿರೋ ದೇವ್ರುಗಳು ತಿನ್ಕೊಂಡ್ಬಿಡ್ತವೆ. ಸೊ ಏನು ಮಾಡೋದು, ಇದಂತೂ ನನ್ನ ಮಗಂಗೆ ಇದು ಹಂಗೆ ತಿಂತಾ ಇದ್ದೀನಿ, ಇದು ಹಂಗೆ ತಿಂತಾ ಇದ್ದೀನಿ, ಎರಡು ಚೆನ್ನಾಗಿತ್ತಾ?
ಚೆನ್ನಾಗಿದೆ.
ನಾನು ತುಂಬ ಮೈಲ್ಡ್ ಮಾಡಿದ್ದೆ ಸ್ವೀಟ್, ತುಂಬ ಮೈಲ್ಡಾಗಿ ಹಾಕಿದ್ದೆ, ಒಂಚೂರು ಸ್ವೀಟ್ ಅನ್ಸ್ಬೇಕಷ್ಟೇ ಆ ಥರ. ಹಾಂ, ಆದರೂ ಬಿಟ್ಟಿಲ್ಲ ನೋಡಿ. ಇನ್ನು ಇಲ್ಲಿಟ್ಟೇನು ಪ್ರಯೋಜನ ಇಲ್ಲ, ಎತ್ತಿ ನಾನು ಅಲ್ಲಿ ಅಡುಗೆ ಮನೇಲಿ ಇಟ್ಕೊಂಡ್ಬಿಡ್ತೀನಿ. ಇವಾಗ ಸ್ವಲ್ಪ ಹೂವು ಎಲ್ಲ ಹಾಕಿ ದೀಪಗಳನ್ನ ಡೆಕೋರೇಟ್ ಮಾಡಿ, ಅದ್ರ ಜೊತೆಗೆ ಪ್ರಗತಿ ನೈಟಿಂದ ಕೂತ್ಕೊಂಡು ಈ ದೀಪಗಳನ್ನೆಲ್ಲ ಡೆಕೋರೇಟ್ ಮಾಡಿದ್ದಾರೆ. ಒಂದೊಂದು ದೀಪನೂ ಯಾವ ಥರ ಮಾಡಿದ್ದಾರೆ ಅಂತ ತೋರಿಸ್ತೀನಿ.
ಈ ಥರ ಇದೆಯಾ ಒಂದು ಇದು ಒಂದೊಂದಕ್ಕೂ ಒಂದೊಂದು ಥರ. ಓ, ಬ್ಯಾಕ್ ಸೈಡ್ ಎಲ್ಲ ಡೆಕೋರೇಷನು, ಪೇಂಟಿಂಗು. ಇದು ನೋಡಿ, ಇದೇ ಒಂಥರ. ಇದ್ರೊಳಗೆಲ್ಲ ಏನೋ ಚಿನ್ನಾರಿ ಎಲ್ಲ ಹಾಕಿದ್ದಾರೆ, ಇಲ್ಲೇನೂ ಬರ್ದಿಲ್ಲ. ಹ್ಞೂ, ವೈಟ್ ಇದು ಗ್ಲೂ ಎಲ್ಲ ಗ್ಲೂ ಎಲ್ಲ ಹಾಕಿರೋದು. ಇದು ಗ್ಲೂ ಹೆಂಗೆ ಆಯಿಲ್ ಹಾಕ್ದಾಗ ಇದಾಗುತ್ತೆ ಅಂತನೋ ಏನೋ, ಗ್ಲೂ ಎಲ್ಲ ಹಾಕಿ ಮಣಿ ಅಂಟ್ಸೋದಕ್ಕೆ ಇದು.
ಹ್ಞೂ ಹ್ಞೂ ಅದು ಅನ್ಸೋದಕ್ಕೆ. ಹ್ಞೂ
ಮತ್ತು ಇದರಲ್ಲಿ ಏನೋ ಪರ್ಪಲ್ ಕಲರ್ದು, ಇದರಲ್ಲಿ ಒಂದಿಷ್ಟು ಮಣಿ, ಇಲ್ಲಿ ಇದು ಒಂಥರ. ಟೋಟಲಿ ಇಷ್ಟು ನೈಟೆಲ್ಲ ಕುತ್ಕೊಂಡು ಅಲಂಕಾರ ಮಾಡಿರೋದು ಇಷ್ಟು ದೀಪಗಳು. ಇವಾಗ ಅವನ್ನೆಲ್ಲ ಸೊ ಇಲ್ಲಿ ಸ್ವಲ್ಪ ಜೋಡಿಸ್ತೀನಿ, ಆಚೆ ಸ್ವಲ್ಪ ಇಟ್ಬಿಟ್ಟು ದೀಪ ಹಚ್ತೀವಿ. ಪ್ರತಿಯೊಂದು ಹಬ್ಬಕ್ಕೂ ಪ್ರೀತಮ್ ಇನ್ನೂ ಚಿಕ್ಕವನಲ್ವಾ, ಅವನಿಗೆ ಒಂದು ಕಾನ್ಸೆಪ್ಟ್ ಥರ ಮಾಡ್ತಾರೆ. ದೀಪಾವಳಿ ಅಂತಂದರೆ ದೀಪಗಳು ಡೆಕೋರೇಷನ್ ಮಾಡೋದು, ಹಬ್ಬಗಳೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ. ನವರಾತ್ರಿಗೆ ದಾಂಡಿಯಾ ಆಡ್ಸಿದ್ರು, ನ್ಯೂಸ್ ಪೇಪರಲ್ಲಿ ಈ ಕೋಲ್ ಬರುತ್ತಲ್ಲ ಅದೆಲ್ಲ ಮಾಡಿಸಿ ಡ್ಯಾನ್ಸ್ ಎಲ್ಲ ಮಾಡಿಸಿದ್ರು. ಆದರೆ ಅವ್ರಿಗೆ ಹಬ್ಬಗಳ ಮಹತ್ವ ತಿಳಿಸೋದು, ಅಂದರೆ ಹಬ್ಬಗಳಲ್ಲಿ ಏನು ಮಾಡ್ತಾರೆ ಅದ್ರ ಬಗ್ಗೆ ಹೇಳೋದಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ದೀಪ ನೋಡಿ ಇದು ಅವರೇ ಹಾಂ ಈ ಥರದ್ದೇ ಬೇಕು ಅಂತ ಹೇಳಿದ್ರು. ನಮ್ಮ ಮನೆಯವರು ತಗೊ ಒಂದು ತೊಗೊಂಬನ್ನಿ ಅಂತ ಹೇಳಿದ್ದೆ, ನಮ್ಮ ಮನೆಯವರು ಐದು ತೊಗೊಂಡು ಬಂದವ್ರೆ. ಅವ್ರಿಗೆ ಒಂದೇ ಬೇಕಾಗಿದ್ದಿದ್ದು. ಅದಕ್ಕೆ ಸರಿ ಹೆಂಗೋ ತಂದ್ಬಿಟ್ಟಿದ್ದಾರಲ್ಲ, ಎಲ್ಲಾದರೂ ಇಡೋಣ.
ಹ್ಞೂ ಇನ್ನೊಂದಲ್ಲಿ ಅದು ಆಪ್ರೇಷನ್ ಮಾಡ್ದಾ?
ಅದು ಪ್ರೀತಮಿಗೆ ಕೊಟ್ಟಿದ್ನ ಹೊಡೆದಾಕ್ಬಿಟ್ಟ. ತಗೊಂಡು ಬಂದು ಮನೇಲಿ ಎಲ್ಲ ಪಾರ್ಟ್ಸ್ ಪಾರ್ಟ್ಸ್ ಬಿಚ್ಚಿ ಹೋಯ್ತದಿಲ್ಲ. ಈ ನಾಲ್ಕಿದೆ, ಈ ನಾಲ್ಕನ್ನ ಎಲ್ಲಾದರೂ ಇಡಬೇಕು. ಎಲ್ಲಿಡೋಣ?
ಆಚೆ ಇಟ್ಬಿಡ್ಲ?
ಹ್ಞೂ, ಹೊರಗಡೆನಾ? ಅಲ್ಲಿ ದೀಪ ಹಚ್ಚೋಣ. ಇಲ್ಲಿ ಹೊಸ್ಲತ್ರ ದೀಪ ಹಚ್ಬೇಕಲ್ಲ.
ಬಾಲ್ಕನಿ ಬಾಲ್ಕನಿ.
ಹ್ಞೂ ಹ್ಞೂ ನೋಡೋಣ, ಎಲ್ಲಾದರೂ ಇಡ್ತೀನಿ. ಹ್ಞೂ ಹ್ಞೂ.
ಪ್ರತಿ ವರ್ಷ ನೀವು ನೋಡ್ದಂಗೆ ನಾನು ದೀಪಗಳಿಗೆಲ್ಲ ಅಲಂಕಾರ ಮಾಡೋದು, ಡಿಸೈನ್ ಮಾಡೋದು, ಕಲರ್ ಮಾಡೋದು ಇದನ್ನೆಲ್ಲ ನಾನು ಮಾಡ್ತಾ ಇದ್ದೆ. ಅದನ್ನೇ ನೋಡಿ ನೋಡಿ ಇವಾಗ ಪ್ರಗತಿನೂ ಕೂಡ ಅದನ್ನೇ ಮಾಡ್ತಾರೆ. ನೈಟೆಲ್ಲ ಎಷ್ಟೋ ತನಕ ಇದ್ದಿದ್ರು ನಾನು ಏನು ಮಾಡ್ತಾ ಇದ್ದಾರೆ ಏನು ಮಾಡ್ತಾ ಇದ್ದಾರೆ ಅಂತ ನೋಡಿದ್ರೆ ಇರೋವರ ದೀಪಗಳನ್ನೆಲ್ಲ ತೊಗೊಂಡು ಅದಕ್ಕೆಲ್ಲ ಡಿಸೈನ್ ಮಾಡಿ ಕಲರ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ರು. ಓಕೆ, ಅವ್ರಿಗೂ ಒಂದು ಖುಷಿ ಅಲ್ವಾ, ಹಬ್ಬದಲ್ಲಿ ಏನೋ ಒಂದು ಮಾಡಬೇಕು ಅಂತ, ಅಟ್ಲೀಸ್ಟ್ ಇದನ್ನಾದರೂ ಮಾಡ್ತಾ ಇದ್ರಲ್ಲ ಅಂತ ನನಗೂ ಖುಷಿ ಆಯಿತು. ಇನ್ನು ಸ್ವಲ್ಪ ಹೂವು ಎಲ್ಲ ರೆಡಿ ಮಾಡಿಕೊಂಡೆ. ದೀಪನ ಹಾಗೆ ಇಟ್ಟರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ. ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಸಗಣಿ ತೊಗೊಂಡು ಬಂದು ಉಚ್ಚೇಳು ಹೂವು ಅಂತ ಬರ್ತಾಯಿತ್ತು. ಒಂಥರ ಸಣ್ಣ ಎಲ್ಲೋ ಕಲರ್ ಹೂವು, ಹಳದಿ ಕಲರ್ಲಿ ಸಣ್ಣ ಸಣ್ಣ ಹೂವು ಬರ್ತಾಯಿತ್ತು, ಉಚ್ಚೇಳು ಅಂತ ಗೊತ್ತಿರುತ್ತೆ ನಿಮಗೆ. ಅದ್ರದ್ದು ಹೂವು ಸಗಣಿ ಇಟ್ಟು ಅದ್ರ ಮೇಲೆ ದೀಪ ಇಟ್ಬಿಟ್ಟು ಅದ್ರ ಸುತ್ತ ಉಚ್ಚೇಳು ಹೂವನ್ನ ಜೋಡಿಸ್ಬಿಟ್ಟು ಆಮೇಲೆ ದೀಪ ಹಚ್ತಾ ಇದ್ರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಇವಾಗ ಅದೆಲ್ಲ ನಮಗೆ ಸಿಗೋದು ಇಲ್ಲ, ಅದನ್ನೆಲ್ಲ ಉಡ್ಕೊಂಡು ಹೋಗೋದಕ್ಕೂ ಆಗೋದಿಲ್ಲ. ಹಾಗಾಗಿ ಮನೇಲಿ ಸ್ವಲ್ಪ ಹೂವು ಎಲ್ಲ ಇತ್ತಲ್ಲ, ಅದರಲ್ಲೇ ಏನಾದರೂ ಡೆಕೋರೇಷನ್ ಮಾಡಿಬಿಟ್ಟು ದೀಪ ಹಚ್ಚೋಣ, ಚೆನ್ನಾಗಿ ಕಾಣಿಸುತ್ತೆ ಆ ದೀಪಗಳ ಮಧ್ಯೆ ಹೂವು ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಗೆ ಯಾರಿಗೆಲ್ಲ ನೆನಪಿದೆ ಉಚ್ಚೇಳು ಹೂವು ಮತ್ತು ಸಗಣಿ ಮೇಲೆ ದೀಪ ಇಟ್ಟಿರೋದನ್ನ ನೋಡಿ ಅದನ್ನು ಹೇಳಿ. ನಮ್ಮ ಅಜ್ಜಿ ಮನೇಲಂತೂ ದೀಪದ ಗೂಡು ಅಂತ ಇತ್ತು.
ಆ ಗೂಡಲ್ಲೇ ದೀಪ ಇಚ್ ಇಟ್ಬಿಟ್ಟು ಅಲ್ಲಿ ಸಗಣಿ ಇಟ್ಟು ಹೂವು ಇಟ್ಟು ಆ ಗೂಡಲ್ಲಿ ದೀಪ ಇಡ್ತಾ ಇದ್ವಿ. ಸೊ ಅದೆಲ್ಲ ನಾವು ನೋಡಿದ್ದೀವಿ. ನಿಮಗೆಲ್ಲ ನಿಮ್ಮ ನಮ್ಮ ಜನ್ರೇಷನವ್ರಾದರೆ ಖಂಡಿತ ನೋಡಿರ್ತೀರ. ಆ ಥರದ್ದೆಲ್ಲ ನಮಗೆ ಚೆನ್ನಾಗಿ ನೆನಪಿದೆ. ಅಜ್ಜಿ ಮನೇಲಿ ಹಬ್ಬ ಮಾಡಿದ್ರು ಹಾಗೇನೆ. ಈ ಕಾರ್ತಿಕ ಮಾಸದಲ್ಲಿ ಸುಮಾರು ಜನ ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ದೀಪ ಹಚ್ತಾರೆ. ನಮ್ಮ ಮನೆಗಳಲ್ಲೇ ಹಬ್ಬದ ಮೂರು ದಿನನೂ ದೀಪ ಹಚ್ತಾಯಿದ್ರು ಇದೇ ಥರ. ಇವಾಗೆಲ್ಲ ಹೂವನೇ ಸಿಗಲ್ಲ, ಉಚ್ಚೆಳೆ ಸಿಗೋದು ಕಷ್ಟ. ಉಚ್ಚೆಳೆ ಹೂವು ಎಲ್ಲಿಂದ ಸಿಗುತ್ತೆ? ಸಗಣಿ ಅಂತೂ ನಾವು ನೋಡೋಂಗೇ ಇಲ್ಲ ನಮ್ಮ ಮನೆ ಹತ್ರ. ಹಾಗಾಗಿ ಅದೇನು ಸಿಗಲ್ಲ ಅಂತೇಳಿ ಈ ಥರ ಕಾಲಕ್ಕೆ ತಕ್ಕನಾಗೆ ನಾವು ಏನೇನು ಬೇಕೋ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗೋದು. ಇನ್ನು ಅಮ್ಮನ ಮನೆಗೆ ಹೊರಡ್ತೀನಿ, ಮಧ್ಯಾಹ್ನನೇ ಬರ್ತೀನಿ, ಬೇಗ ಪೂಜೆ ಮಾಡಿ ಅಂತ ಹೇಳಿದೆ. ನಾನು ದೀಪ ಹಚ್ದಲ್ಲೇ ಹೇಗೆ ಹೋಗೋದು ಅಂತ ಮನೆಗೆಲ್ಲ ದೀಪ ಹಚ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟು ಸಂಜೆ ಆರು ಗಂಟೆನೇ ಆಗೋಯ್ತು, ಹೊರಟ್ವಿ. ಮಕ್ಕಳಿಗೆಲ್ಲ ಪಾಪು ನೋಡೇ ಇರಲಿಲ್ಲಲ್ಲ, ನೋಡಬೇಕು ಅಂತ ಪ್ರಗತಿನೂ ರಜಾ ಇತ್ತು ಮೂರು ದಿನ. ಪ್ರೀತಮ್ಗಂತೂ ಐದು ದಿನ ರಜಾ, ಶನಿವಾರ ಭಾನುವಾರ ಎಲ್ಲ. ಸರಿ ಸುಮ್ಮನೆ ಮನೇಲೇ ಕೂತಿದ್ದಾರೆ ಅಂತ ಹೇಳ್ಬಿಟ್ಟು ಒಂದಿನ ಹಂಗೆ ಕರ್ಕೊಂಡು ಹೋಗೋಣ, ಹಬ್ಬಕ್ಕೆ ಹೋದಂಗೂ ಆಗುತ್ತೆ, ಅಮ್ಮನ ನೋಡ್ದಂಗೂ ಆಗುತ್ತೆ, ಪಾಪುನ ನೋಡಿ ಮಾತಾಡ್ಸ್ಕೊಂಡು ಬಂದಂಗೆ ಆಗುತ್ತೆ ಅಂತ ಹೇಳಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೊರಟೆ. ಸಂಜೆ ಮತ್ತೆ ದೀಪ ಹಚ್ಚಿ ನಮ್ಮನೆಯವರೇ ಡ್ರಾಪ್ ಮಾಡ್ತೀನಿ ಅಂತ ಅಂದರು. ಸರಿ ಹೆಂಗೂ ಮತ್ತೆ ಕಾರ್ ಬುಕ್ ಮಾಡ್ಕೊಂಡು ಹೋಗೋದು ತಪ್ಪುತ್ತೆ ಅಂತ ಹೇಳಿ ಅವರು ಇದ್ದಾಗಲೇ ಡ್ರಾಪ್ ಮಾಡಿಸ್ಕೊಂಡು ಮನೆಗೆ ಹೊರಟೆ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮನೆಯಲ್ಲಿ ಬೆಳಕು ಇದ್ದರೆ ಹೆಂಗಿರುತ್ತೆ ಅಲ್ವಾ ನೋಡೋದಕ್ಕೆ. ಕತ್ಲೆ ಅಂದರೆ ಏನೂ ಕಾಣಿಸೋದಿಲ್ಲ, ಬೆಳಕಂದರೆ ಪ್ರಪಂಚ ಎಲ್ಲ ಕಾಣಿಸುತ್ತೆ. ಸೊ ಹಾಗಾಗಿ ಯಾವಾಗಲೂ ಜೀವನ ಬೆಳಗ್ತಾ ಇರಲಿ ಅಂತ ಹೇಳೋದು, ಜೀವನ ಯಾವಾಗ್ಲೂ ಈ ದೀಪಗಳ ಥರ ಬೆಳಗ್ತಾ ಇರಲಿ ಎಲ್ಲರಿಗೂ ಅಂತ ಹೇಳ್ತಾ ಇವತ್ತು ನಾನು ಅಮ್ಮನ ಮನೆಗೆ ಹೋಗಿ ವ್ಲಾಗ್ನ ಇಲ್ಲೇ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವ್ಲಾಗಲ್ಲಿ ಸಿಗೋವರೆಗೂ ಅಲ್ಲಿ ಟೇಕ್ ಕೇರ್, ಬಾಯ್.